ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ lokapara talks YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಒಂದಷ್ಟು ಸಾಮಾನ್ಯವಾದ ತಿಳುವಳಿಕೆಯ ಜ್ಞಾನವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಇಷ್ಟ ಆಗಿದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಸಲಹೆ ಮಾರ್ಗದರ್ಶನ ಸದಾ ನನ್ನ ಮೇಲೆ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ಈ ವಿಡಿಯೋ ಮುಖಾಂತರ ನಾವೆಲ್ಲರೂ ಮಾಡಲೇಬೇಕಾದ ಬಹಳ ಮುಖ್ಯವಾದ ಒಂದು ಮೊದಲ ಕೆಲಸವನ್ನು ಈಗ ತಿಳಿಸುವೆ. ಈಗಾಗಲೇ ಬೇಸಿಗೆ ಕಾಲ ಪ್ರಾರಂಭ ಆಗಿದೆ. ಎಲ್ಲರೂ ನಮ್ಮ ನಮ್ಮ ಜಮೀನಲ್ಲಿ ಕೆಲವು ಇಂಗು ಗುಂಡಿಗಳನ್ನ ನಿರ್ಮಾಣ ಮಾಡಿದ್ರೆ ತುಂಬ ಒಳ್ಳೆಯದಾಗತ್ತೆ. ಇದು ಕೇವಲ ಹಳ್ಳಿಗಳಲ್ಲಿ ಮಾತ್ರ ಮಾಡಬೇಕು ಅಂತ ಹೇಳ್ತಾ ಇಲ್ಲ, ನಗರಗಳಲ್ಲೂ ಯಾರ್ಯಾರ ಹತ್ರ ಜಮೀನಿದೆ, ಯಾರ್ಯಾರ ಹತ್ರ ಖಾಲಿ ಜಾಗಗಳಿದೆ, ಅಲ್ಲಿ ನಾವು ಸುಮ್ಮನೆ ಅದನ್ನು ವೇಸ್ಟ್ ಮಾಡ್ತಾಯಿದ್ದೀವಿ ಅಂತ ಅಂದರೆ ದಯವಿಟ್ಟು ಸಣ್ಣ ಸಣ್ಣ ಒಂದು ಇಂಗು ಗುಂಡಿಗಳನ್ನ ಮಾಡಿದ್ರೆ ತುಂಬ ಉಪಯೋಗ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಹಳ್ಳಿಗಳಲ್ಲಿ ತುಂಬ ಜಮೀನು ಖಾಲಿ ಜಾಗ ಇರೋದರಿಂದ ಚಿಕ್ಕ ಚಿಕ್ಕ ಒಂದು ಯಾರ ಜಮೀನಲ್ಲಿ ಜಾಗ ಇರುತ್ತೆ ಅವರು ಒಂದು ಹೊಂಡದ ಥರನಾದರೂ ನಿರ್ಮಾಣ ಮಾಡಿದ್ರೆ ಅದರಿಂದ ಆ ಜಮೀನಲ್ಲಿ ನೀರು ನಿಂತ್ಕೊಳ್ಳುತ್ತೆ ಮತ್ತು ಜಮೀನು ಪೂರ್ತಿ ತೇವಾಂಶ ಇರುತ್ತೆ. ಅವ್ರ ಜಮೀನಲ್ಲಿ ಬಾವಿ ಬೋರ್ವೆಲ್ಗಳಿತ್ತು ಅಂದರೆ ಅದಕ್ಕೂ ನೀರು ಮರುಪೂರಣ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ನಗರ, ಹಳ್ಳಿ, ಚಿಕ್ಕ ಜಾಗ, ದೊಡ್ಡ ಜಾಗ ಏನೇ ಇರಲಿ, ಯಾರ್ಯಾರ ಜಮೀನಲ್ಲಿ ಎಷ್ಟೆಷ್ಟು ಜಾಗ ಇದೆಯೋ ಅದ್ರಕ್ಕೆ ತಕ್ಕನಂಗೆ ಎಲ್ಲರೂ ಮಳೆ ನೀರು ಇಂಗೋ ರೀತಿ ಮತ್ತು ಮಳೆ ನೀರು ಬಂದು ನಿಲ್ಲುವ ಹಾಗೆ ಇಂಗು ಗುಂಡಿಗಳು ಮತ್ತು ಚಿಕ್ಕ ಚಿಕ್ಕ ಹೊಂಡಗಳನ್ನು ನಿರ್ಮಾಣ ಮಾಡಬೇಕು. ಇದು ಬಹಳ ಮುಖ್ಯ ಮನುಕುಲಕ್ಕೆ. ಏಕೆಂದರೆ ಈಗಾಗಲೇ ತುಂಬ ಜನರು ಮಾಡ್ತಾ ಇದ್ದಾರೆ, ಆದರೆ ಇನ್ನೂ ತುಂಬ ಮಾಡಿರೋದಕ್ಕಿಂತ ಮಾಡದೇ ಇರೋವಷ್ಟು ಜಾಗನೇ ಖಾಲಿ ತುಂಬ ಇದೆ. ಸೊ ಹಾಗಾಗಿ ದಯವಿಟ್ಟು ಯಾರು ಜಾಗನ ಹಾಳು ಮಾಡಬೇಡಿ ಸುಮ್ಮನೆ. ಈಗಲೇ ಎಚ್ಚೆತ್ಕೊಂಡಿದ್ರೆ ನಮಗೆ ಇನ್ನೂ ಎರಡು ತಿಂಗಳು ಟೈಮ್ ಇದೆ, ಏಪ್ರಿಲ್ ಮೇ ತಿಂಗಳು. ಸೊ ಹಾಗಾಗಿ ನಾವೀಗ ಮಾಡಿದ್ರೆ ಮಳೆ ಬರೋ ಟೈಮ್ಗೆ ಸರಿಯಾಗಿ ನೀರು ಮತ್ತು ನಮಗೆ ಉಳಿಯುತ್ತೆ. ಸೊ ಹಾಗಾಗಿ ನಾವೇನು ಜಸ್ಟ್ ಇವಾಗ ನಮಗೇನು ಹಳ್ಳಿಗಳಲ್ಲಾಗಲಿ ಅಥವಾ ಏನು ಕೆಲಸ, ವ್ಯವಸಾಯದ ಕೆಲಸ ಏನು ಅಷ್ಟಿರೋದಿಲ್ಲ. ಸೊ ನಾವು ಈ ಇಂಗು ಗುಂಡಿಗಳ್ನ ಮತ್ತು ಕೆರೆಕಟ್ಟೆಗಳ್ನ ಸ್ವಲ್ಪ ಶ್ರಮ ವಹಿಸಿ ಮಾಡಿದ್ರೆ ತನ್ನಿಂದ ತಾನೇ ಮಳೆ ಬಂದಾಗ ನೀರು ತುಂಬುತ್ತೆ. ನಾವೇನು ನೀರು ತುಂಬಿಸೋ ಅವಶ್ಯಕತೆ ಇಲ್ಲ. ಇದರಿಂದ ಗಿಡ ಮರಗಳಿಗೆ ತುಂಬ ಯಥೇಚ್ಛವಾಗಿ ಭೂಮಿ ಒಳಗಡೆ ನೀರು ಸಿಗುತ್ತೆ ಮತ್ತು ಭೂಮಿಗೂ ತ ಅಂತರ್ಜಲ ವೃದ್ಧಿ ಆಗುತ್ತೆ. ಪ್ರಾಣಿ ಪಕ್ಷಿಗಳಂತೂ ಇವತ್ತು ನಿಮಗೆ ಗೊತ್ತು, ಎಷ್ಟೋ ಹಳ್ಳಿಗಳಲ್ಲಿ ಕಾಗೆ ಗುಬ್ಬಚ್ಚಿ ಕೂಡ ಸಿಗ್ತಾ ಇಲ್ಲ, ಅಷ್ಟು ಕಷ್ಟ ಆಗಿಬಿಟ್ಟಿದೆ. ಹಳ್ಳಿಗಳಲ್ಲಿ ಹೇಳ್ತಾ ಇದ್ದೀನಿ ನಾನು, ನಗರದಲ್ಲಿ ಹೇಳ್ತಿಲ್ಲ. ಹಳ್ಳಿಗಳಲ್ಲಿ ಕಾಗೆ ಗುಬ್ಬಚ್ಚಿಗಳು ಕೂಡ ಸಿಗ್ತಾ ಇಲ್ಲ. ಸೊ ದಯವಿಟ್ಟು ಇದನ್ನು ಮಾಡಿದ್ರೆ ಮತ್ತೆ ನಮ್ಮ ಪ್ರಾಣಿ ಪಕ್ಷಿ ಸಂಕುಲಗಳು ಕೂಡ ಕಾಪಾಡ್ದಂಗಾಗತ್ತೆ.
ಮತ್ತು ನಮ್ಮ ಮಳೆ ನೀರು ವೇಸ್ಟ್ ಆಗದೆ ಇರೋದನ್ನು, ಪೋಲಾಗೋದನ್ನು ತಡೆಯುತ್ತೆ. ನಮ್ಗೆ ಉಪಯೋಗ ಆಗೋದ್ರ ಜೊತೆಗೆ ಅನಾನುಕೂಲ ಆಗೋದನ್ನು ತಪ್ಪಿಸುತ್ತೆ. ಇದರಲ್ಲಿ ಯಾವುದೇ ರೀತಿ ಅನಾನುಕೂಲ ಅನ್ನೋ ಮಾತೇ ಇಲ್ಲ. ಪ್ರತಿಯೊಂದು ಉಳಿತಾಯ, ಅದು ಎಷ್ಟು ದೊಡ್ಡ ಉಳಿತಾಯ ಅಂದರೆ ಅದನ್ನು ನಾವು ಮಾತಲ್ಲಿ ಕೂಡ ಹೇಳೋಕ್ಕಾಗಲ್ಲ. ಅದು ತಲೆ ತಲೆಮಾರುಗಳನ್ನು ಕಾಯುತ್ತೆ. ಸೊ ಆದ್ದರಿಂದ ದಯವಿಟ್ಟು ಇವತ್ತು ನಾವು ಯುವಕ ಯುವತಿಯರನ್ನ ಕೇಳ್ಕೊತಿರೋದು ಇಷ್ಟೇ. ಅದರಲ್ಲೂ ಮುಖ್ಯವಾಗಿ ಯುವಕ ಯುವತಿಯರನ್ನ ಯಾಕೆ ಕೇಳ್ಕೊತಾ ಇದ್ದೀವಿ ಅಂತಂದರೆ, ದಯವಿಟ್ಟು ಸ್ವಲ್ಪ ಸಮಯ ನಿಮ್ಮ ಮೊಬೈಲ್ನ ಬಿಟ್ಟು ಈ ಕೆಲಸಕ್ಕೆ ಕೈ ಜೋಡಿಸಿ. ಆವಾಗ ಪ್ರಕೃತಿ ನಮ್ಮೊಂದಿಗಿರುತ್ತೆ. ಇಲ್ದಿದ್ರೆ ಪ್ರಕೃತಿ ಮುನಿಸ್ಕೊಂಡ್ರೆ ನಾವು ಈಗ ಆಲ್ರೆಡಿ ತುಂಬ ನಷ್ಟಗಳ್ನ ನೋಡ್ತಾ ಇದ್ದೀವಿ, ಅನಾಹುತಗಳ್ನ ನೋಡ್ತಾ ಇದ್ದೀವಿ. ಅದಾಗಿನೂ ನಾವು ಇನ್ನೂ ಬುದ್ಧಿ ಕಲೀಲಿಲ್ಲ ಅಂದರೆ ಮುಂದೆ ನೋಡೋದಕ್ಕೆ ನಾವು ಇರುತ್ತೀವೋ ಇಲ್ವೋ ಗೊತ್ತಿಲ್ಲ. ಅಕಸ್ಮಾತ್ ನಾವು ಇರ್ತೀವಿ ಅಂತಂದರೆ ನಮ್ಮ ಕಣ್ಣು ಮುಂದೆನೇ ತುಂಬ ಅನಾಹುತಗಳ್ನ ನಾವು ನೋಡಬೇಕಾಗತ್ತೆ. ಸೊ ಹಾಗಾಗಿ ಸ್ನೇಹಿತರೆ, ನಾನು ಅಂದ್ಕೊತೀನಿ ಈ ಒಂದು ವಿಡಿಯೋನ ಎಲ್ಲರ ಮನಸ್ಸಲ್ಲೂ ಇರುತ್ತೆ ಇದು. ನಾನು ಹೇಳಬೇಕು ಅಥವಾ ನಾನು ಹೇಳ್ದೆ ಅನ್ನೋದಕ್ಕೋಸ್ಕರ ಮಾಡಬೇಕು ಅಂತಲೂ ಏನೂ ಇಲ್ಲ. ಎಲ್ಲರ ಮನಸ್ಸಲ್ಲೂ ಖಂಡಿತ ಇರುತ್ತೆ, ಎಲ್ರಿಗೂ ಒಳ್ಳೇದು ಮಾಡಬೇಕು, ನಮ್ಮ ಭೂಮಿ ತಾಯಿನ, ನಮ್ಮ ದೇಶನ, ನಮ್ಮ ಭೂಮಿನ ಕಾಪಾಡಬೇಕು ಅಂತ ಪ್ರತಿಯೊಬ್ಬರಿಗೂ ಇರುತ್ತೆ. ಏನಂದರೆ ಒಂದು ಜಡತ್ವ ಅನ್ನೋದನ್ನ ಬೆಳೆಸ್ಕೊಂಡ್ಬಿಟ್ಟಿದ್ದೀವಿ ನಮಗೆ, ನಮ್ಮ ದೇಹಕ್ಕೆ. ಅದೇ ಅದಕ್ಕೋಸ್ಕರನೇ ದಯವಿಟ್ಟು ಈಗಲಾದ್ರೂ ಪ್ರತಿದಿನ ನಾವು ಒಂದು ಗಂಟೆ ಸಮಯ ಕೊಟ್ಟರೆ ಸಾಕು ಅಂದ್ಕೊತೀನಿ. ತುಂಬ ಹೊತ್ತು ಬೇಡ, ಬರೀ ಒಂದು ಗಂಟೆ ಸಮಯ ಕೊಟ್ಟು ನಾವು ಎರಡು ತಿಂಗಳು ಅರವತ್ತು ದಿನ ಅಂತ ಅಂದ್ಕೊಂಡ್ರೆ ಹತ್ತು ದಿನ ಬಿಟ್ಬಿಡೋಣ ಅಂತಂದರು, ಐವತ್ತು ದಿನ ಅಂದರು ಐವತ್ತು ಇಂಗು ಗುಂಡಿಗಳ್ನ ಮಾಡ್ಬೋದು. ಸ್ನೇಹಿತರೆ, ನೀವು ಲೆಕ್ಕ ಹಾಕ್ಕೊಳ್ಳಿ, ಒಬ್ಬೊಬ್ಬ ವ್ಯಕ್ತಿ ಇಷ್ಟು ಮಾಡಿಬಿಟ್ರೆ ಎಷ್ಟು ಗುಂಡಿಗಳಾಗ್ಬೋದು, ಎಷ್ಟು ನೀರು ನಮ್ಮ ಭೂಮಿಗೆ ನಾವು ಉಳಿಸ್ತೀವಿ ಅಂತಂದರೆ ಅದನ್ನು ನೀವು ಲೆಕ್ಕ ಕೂಡ ಹಾಕೋದಕ್ಕಾಗಲ್ಲ. ಸೊ ದಯವಿಟ್ಟು ನಿಮ್ಮೆಲ್ಲರಲ್ಲೂ ಕೈ ಮುಗಿದು ಬೇಡ್ಕೊತಿದ್ದೀನಿ, ದಯವಿಟ್ಟು ದಯವಿಟ್ಟು ಈ ಕೆಲಸನ ಮಾಡಿ ಪ್ಲೀಸ್. ನಾನು ಅನ್ಕೊತಿದ್ದೀನಿ ಎಲ್ಲರೂ ನೀವು ಮಾಡ್ತೀರಾ ಈ ಕೆಲಸನ. ಮತ್ತು ದಯವಿಟ್ಟು ನನ್ನ ಮಾತು ಇಷ್ಟ ಆಗಿದೆ ಅಂತ ಅಂದರೆ ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಷಯನ ನೀವು ತಿಳಿಸಿ, ಮತ್ತು ಈ ವಿಡಿಯೋನೂ ಕೂಡ ಶೇರ್ ಮಾಡಿ. ಆವಾಗ ಅಟ್ಲೀಸ್ಟ್ ಅವ್ರಿಗೆ ಅದನ್ನು ಕೇಳಿ ಓಕೆ ಮಾಡಬೇಕು ಅಂತ ಒಂದು ಮೋಟಿವೇಶನ್ ಏನಾದರೂ ಸಿಕ್ಕುತ್ತೆ. ಅದಕ್ಕಿಂತ ನಮಗೆ ಬೇರೆ ಇನ್ನೇನು ಇದಿಲ್ಲ. ಅದೇ ಒಂದು ದೊಡ್ಡ ನಮ್ಮ ಒಂದು ಸೇವೆ ಅಂತ ಅನ್ಕೋಬೋದು. ಸರಿ ಸ್ನೇಹಿತರೆ, ಇನ್ನು ತುಂಬ ಜಾಸ್ತಿ ಹೇಳಿದ್ರೆ ಇದಾಗತ್ತೆ. ದಯವಿಟ್ಟು ಎಲ್ಲರೂ ಮಾಡಿ, ನಾವು ಮಾಡೋಣ, ನೀವು ಮಾಡಿ, ಎಲ್ಲರೂ ಸೇರಿ ನಮ್ಮ ಪ್ರಕೃತಿನ ಉಳಿಸೋಣ. ನಮಸ್ಕಾರ. ಇದರ ಜೊತೆಗೆ ನಾನು ಸರ್ಕಾರದಲ್ಲಿ ಕೇಳಿಕೊಳ್ಳುವ ಮನವಿ ಏನಂದರೆ, ದಯವಿಟ್ಟು ಹಳ್ಳಿಗಳಲ್ಲಿ ನರೇಗಾ ಒಂದು ಯೋಜನೆಯಡಿ ಎಲ್ಲ ಹಳ್ಳಿಯ ಯುವಕ ಯುವತಿಯರನ್ನು ಅವರ ಶಕ್ತಿಯನ್ನು ಸದ್ಬಳಕೆ ಮಾಡಿಕೊಂಡು ಪ್ರತಿಯೊಂದು ಹಳ್ಳಿಗಳಲ್ಲೂ ಈ ಒಂದು ಕಾರ್ಯಗಳನ್ನು ಮಾಡಬೇಕಾಗಿ ವಿನಂತಿ. ಹಾಗೂ ನಗರಗಳಲ್ಲಿ ಅನೇಕ ಉದ್ಯಾನವನಗಳು ಮತ್ತು ಅನೇಕ ಸರ್ಕಾರಿ ಜಮೀನುಗಳಲ್ಲಿ ಬಹಳ ಜಾಗದಲ್ಲಿ ಖಾಲಿಯಾಗಿ ಅನೇಕ ಸ್ಥಳಗಳು ಸಿಗುತ್ತವೆ ನಗರಗಳಲ್ಲಿ. ಅವುಗಳನ್ನು ಕೂಡ ಅನೇಕ ಪೌರ ಕಾರ್ಮಿಕರು ಮತ್ತು ಅನೇಕ ಉದ್ಯೋಗದಲ್ಲಿರ್ತಕ್ಕಂಥ ಅನೇಕ ಕಾರ್ಮಿಕರು ಸರ್ಕಾರದಲ್ಲಿ ಸಿಗ್ತಾರೆ. ಅವರ ಒಂದು ಸಮಯವನ್ನು ಮತ್ತು ಅವರ ಒಂದು ಯುಕ್ತಿಯನ್ನು ಸದ್ಬಳಕೆ ಮಾಡಿಕೊಂಡು ನಗರಗಳಲ್ಲೂ ಕೂಡ ಸರ್ಕಾರದ ವತಿಯಿಂದ ತಮ್ಮ ಕೈಲಾದಷ್ಟು ಇಂಗು ಗುಂಡಿಗಳು ಮತ್ತು ಕೆರೆ ಕಟ್ಟೆಗಳನ್ನು ನಿರ್ಮಾಣ ಮಾಡಿದ್ರೆ ನಗರಗಳಲ್ಲೂ ನೀರಿನ ಬವಣೆ ಸುಧಾರಿಸಬಹುದು. ಇದು ಸರ್ಕಾರವನ್ನು ನಾವೆಲ್ಲರೂ ಸೇರಿ ಕೇಳಿಕೊಳ್ಳೋಣ. ಸರಿ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಮತ್ತು ಮುಂದಿನ ಒಂದು ಹೊಸ ವಿಷಯಗಳೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಿಮಗೂ ಈ ರೀತಿ ಏನಾದರೂ ಪ್ರಶ್ನೆಗಳಿಗೆ ಮತ್ತು ಉತ್ತರಗಳಿಗೆ ಮತ್ತು ಸಾಮಾನ್ಯವಾದ ಜ್ಞಾನಗಳು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ. ಮತ್ತು ನಮ್ಮ Lokapara talks YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.